ಎರಡು ಅಕ್ಷರದ ಪದಗಳು: ಇಲಿ, ಕಾಲು, ಗೆರೆ, ನರಿ, ಉಡು, ಕಾಡು, ಗೊನೆ, ಊಟ, ನಾಡು, ಚಳಿ, ತಾಳಿ, ಬಾಳೆ, ನಾಳೆ, ಶಾಲೆ, ನಾರಿ, ಕಾಣು, ಚಹಾ, ನಾರು, ಅಗೆ, ಕೆರೆ, ಚಾಕು, ನೀರು, ವೀರ, ಪೈರು, ಶೂರ, ಆಡು, ಕೆನೆ, ತೂಕ, ಚೂರಿ, ನೀಡು, ಆನೆ, ಕುಣಿ, ಚೂರು, ನೋಡು, ಆಣೆ, ಕುರಿ, ಚೌಕ, ಚೌತಿ, ನೊರೆ, ಕೂಗು, ದನ, ನೊಗ, ಇದು, ಇರು, ಕೊಡೆ, ದಾಳ, ರಾಗಿ, ದಳ, ನೆಗೆ, ಈಗ, ಕೊಳ, ದಾನ, ನೆರೆ, ಉಡು, ಕೊಲೆ, ದಾರಿ, ನೆನೆ, ಉಳಿ, ಗರಿ, ದಾಟು, ದೊರೆ, ಉರಿ, ಗಣಿ, ಧಾತು, ರತಿ, ಗಾಳಿ, ದಿನ, ರಾಠಿ, ಗಾಲಿ, ದೀನ, ಋಷಿ, ಗಾದಿ, ದೇಶ, ದೇವ, ರಾಜ, ಋತು, ಗಾಡಿ, ದೇವಿ, ಕರು, ತೋರು, ರೀತಿ, ಕರಿ, ಗಿರಿ, ತೊಡೆ, ರುಜು, ಕಾಗೆ, ಗುರು, ತೊಡು, ಪೊರೆ, ಕಾಳು, ಗುರಿ, ತೊರೆ, ಪರಿ, ಜನ್ಮ, ಜೀವ, ಗೈರು, ತಾಳಿ, ವೇಳೆ, ಪಶು, ಪಕ್ಷಿ, ಬೀಳು, ಹೊಡೆ, ಜಡೆ, ಮೈಲಿ, ಮೀನು, ಕಿವಿ, ಮೂರು, ಮೂಗು, ಸಾಲ, ಸಾಲು, ಬಾಲ, ಬಿಡಿ, ಬೀಗ, ಬೀಡು, ಸೀರೆ, ಹಾವು, ಚೇಳು, ಬೇರೆ, ಬೇಡ, ಜಾರು, ಜೈನ, ಸುಡು, ಬುಡ, ಸಾವು, ಮಾವು, ನಾವು, ನುಡಿ, ಹೇಗೆ, ಹೇಡಿ, ಹೇನು, ಜೇನು, ಮೀಸೆ, ಗುರಿ, ಮೋಡ, ಗೋಡೆ, ರೈತ, ಐದು, ಮಾರು, ಮೇಲೆ, ಮಣಿ. ಧನ್ಯವಾದಗಳು.